ಐದು ಹುಲಿಗಳ ಹತ್ಯಾಕಾಂಡಕ್ಕೆ ಮಲೆಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಚಕ್ರಪಾಣಿಯ ನಿರ್ಲಕ್ಷ್ಯವೇ ಕಾರಣ ಅನ್ನೋ ಆರೋಪ ಕೇಳಿಬರ್ತಾ ಇದೆ. ರೈತನ ಸಮಸ್ಯೆಗೆ ಸ್ಪಂದಿಸದ ಅರಣ್ಯ ಅಧಿಕಾರಿ ಏನೇ ಹೇಳಿದ್ರೂ don't care ಅಂತಿದ್ದಾರೆ ಅಂತ ರೈತರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ ನಡೆದಿದ್ದ ಹುಲಿಗಳ ಹತ್ಯಾಕಾಂಡ ರಾಷ್ಟ್ರಮಟ್ಟದಲ್ಲೂ ಸದ್ದು ಮಾಡಿತ್ತು. ಒಂದೇ ದಿನ ಒಂದೇ ಬಾರಿಗೆ ಐದೈದು ಹುಲಿಗಳು ಸಾಯೋದಕ್ಕೆ ಸಾಧ್ಯನಾ ಅನ್ನೋ ಅನುಮಾನ ಎದ್ದಿತ್ತು. ಇದರ ತನಿಖೆಗಿಳಿದಾಗ್ಲೇ ಗೊತ್ತಾಗಿದ್ದು ಹುಲಿಗಳಿಗೆ ವಿಷ ಹಾಕಿ ಕೊಂದಿದ್ದಾರೆ ಅನ್ನೋದು. ಇದೇ ಪ್ರಕರಣದಲ್ಲಿ ಮೂವರ ಬಂಧನ ಕೂಡ ಆಗಿದೆ. ಆದರೆ ಈ ಎಲ್ಲ ಬೆಳವಣಿಗೆಗಳ ಬೆನ್ನಲ್ಲೇ ಮಲೆ ಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಚಕ್ರಪಾಣಿ ವಿರುದ್ಧ ಸಾಲು ಸಾಲು ಆರೋಪಗಳು ಕೇಳಿ ಬರ್ತಿವೆ. ಡಿಸಿಎಫ್ ಎಡವಟ್ಟಿನಿಂದಲೇ ಇಷ್ಟೆಲ್ಲ ಸಮಸ್ಯೆಗಳಾಗಿದ್ದು ಅಂತ ಅನ್ನದಾತರು ಸಿಡಿದೆದ್ದಿದ್ದಾರೆ. ಮಲೆಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಚಕ್ರಪಾಣಿ ಮಾಡಿರೋ ಎಡವಟ್ಟುಗಳ ಸರಮಾಲೆಗೆ ಕಳಚಿಕೊಡ್ತಿದೆ. ಇವರ ಮೇಲೆ ಈ ಹಿಂದೆಯೂ ಹತ್ತಾರು ಆರೋಪಗಳಿದ್ವು. ಇಲ್ಲಿಗೆ ಬರೋದಕ್ಕೂ ಮೊದಲು ಕೊಡಗು ಜಿಲ್ಲೆಯ ವಿರಾಜಪೇಟೆಯಲ್ಲಿದ್ದಾಗ ಆರು ಮರಗಳನ್ನು ಕಡಿಯಲು ಅನುಮತಿ ಕೇಳಿದ್ರೆ ಅರವತ್ತಾರು ಮರಗಳ ಕಡಿಯಲು ಅಕ್ರಮವಾಗಿ ಅನುಮತಿ ಕೊಟ್ಟಿದ್ರು. ಇದೇ ಆರೋಪದಲ್ಲಿ ಸರ್ಕಾರ ಸಸ್ಪೆಂಡ್ ಕೂಡ ಮಾಡಿತ್ತು. ಇದಾದ ಬಳಿಕವೇ ಮಲೆ ಮಹದೇಶ್ವರ ವನ್ಯಧಾಮದ ಡಿಸಿಎಫ್ ಆಗಿ ನೇಮಿಸಿದ್ದು. ಈಗ ಇಲ್ಲೂ ಎಡವಟ್ಟುಗಳ ಸರಮಾಲೆಯನ್ನೇ ಸೃಷ್ಟಿಸಿದ್ದಾರೆ ಅನ್ನೋ ಆರೋಪದ ಕೂಗು ಎದ್ದಿದೆ. ರೈತರ ಸಮಸ್ಯೆಗಳ ಬಗ್ಗೆ ಡಿಸಿಎಫ್ ಚಕ್ರಪಾಣಿ ಕ್ಯಾರೆ ಅಂತಿರ್ಲಿಲ್ವಂತೆ. ಕಾಡು ಪ್ರಾಣಿಗಳು ಬೆಳೆಗಳನ್ನ ಹಾನಿ ಮಾಡಿದಾಗ ಅಥವಾ ಮನುಷ್ಯರ ಮೇಲೆ ದಾಳಿ ಮಾಡಿದಾಗ ಎಷ್ಟೇ ಫೋನ್ ಮಾಡಿದ್ರೂ ರಿಸೀವ್ ಮಾಡ್ತಿರ್ಲಿಲ್ವಂತೆ. ಆದ್ರೆ ಹದಿನೈದು ವರ್ಷದಿಂದ ನೆನೆಗುದಿಗೆ ಬಿದ್ದಿದ್ದ ಖಾಸಗಿ ಕಂಪನಿಯ ಭರಚುಕ್ಕಿ ಪವರ್ ಜನರೇಷನ್ ಪ್ರಾಜೆಕ್ಟ್ಗೆ ಅನುಮತಿ ನೀಡಿ ಅಂತ ಸರ್ಕಾರಕ್ಕೆ ಪತ್ರ ಬರೆದಿದ್ರಂತೆ. ಈ ಯೋಜನೆಯಿಂದ ರೈತರಿಗೇನು ಉಪಯೋಗವಿಲ್ಲ, ಪರಿಸರಕ್ಕೆ ದೊಡ್ಡ ವಿಪತ್ತು ಎದುರಾಗುತ್ತೆ ಅಂತ ಅನ್ನದಾತರು ಕಿಡಿಕಾರ್ತಿದ್ದಾರೆ.
ಇಲ್ಲಿಂದ ಅವ್ರನ್ನ ತಕ್ಷಣ ವರ್ಗಾವಣೆ ಮಾಡಿದ್ರೆ ಒಳ್ಳೆಯದು. ಯಾಕಂದ್ರೆ ಈಗ ಆಗಿರ್ತಂಥ ಘಟನೆಯಲ್ಲಿ ಸರ್ಕಾರ ಸಸ್ ಅನ್ಮ ಅಮಾನತ್ ಮಾಡಬೇಕಾಯ್ತು. ಆದರೂ ಸಹ ನಮ್ಗೆ ಸರ್ಕಾರದ ಮೇಲೆ ಅನುಮಾನ ಮೂಡ್ತಾ ಇದೆ. ಇವರು ಇವ್ರ ಮೇಲೆ ಏನಾದರೂ ಮ ಬಲ ಬಲವಾದಂಥ ಅಧಿಕಾರಿಗಳು ಅಥವಾ ರಾಜಕಾರಣಿಗಳು ಇದ್ದಾರೇನೋ ಅಂತ ನಮಗೆ ಈಗ ಅನುಮಾನ ಕಾಡ್ತಾ ಇದೆ. ಈಗಲಾದ್ರು ಸರ್ಕಾರ ಅವ್ರ ಅಮಾನತಲ್ಲಿಟ್ಟು ಈ ಒಂದು ಪ್ರಕರಣವನ್ನು ತನಿಖೆ ಮಾಡಿದ್ರೆ ಭಾಳ ಒಳ್ಳೆಯದಾಗುತ್ತೆ.
ಡಿಸಿಎಫ್ ಚಕ್ರಪಾಣಿ ಎಡವಟ್ಟುಗಳು ಇಷ್ಟಕ್ಕೆ ನಿಂತಿಲ್ಲ. ಇವರ ಟಾರ್ಚರ್ಗೆ ಕೆಳಹಂತದ ಅಧಿಕಾರಿಗಳು ಹಾಗೂ ಆರ್ಎಫ್ಒಗಳು ಬೇಸತ್ತು ಹೋಗಿದ್ರು ಅನ್ನೋ ಮಾತಿದೆ. ಇವರ ಕಾಟ ತಾಳೋದಕ್ಕೆ ಆಗದೆ ಆರ್ಎಫ್ಒಗಳು ಇಲ್ಲಿಂದ ವರ್ಗಾವಣೆ ಮಾಡಿ ಅಂತ ದುಂಬಾಲು ಬಿದ್ದಿದ್ರಂತೆ. ಹುಲಿಗಳು ಸಾವನ್ನಪ್ಪಿದ ದಿನ ಅರಣ್ಯ ವೀಕ್ಷಕರು ಪ್ರತಿಭಟನೆ ನಡೆಸ್ತಿದ್ರು. ಸಂಬಳ ಆಗಿಲ್ಲ ಅನ್ನೋ ಕಾರಣಕ್ಕೆ ಧರಣಿ ಕೂತಿದ್ರು. ಆದ್ರೆ ಇವರ ಕಷ್ಟ ಆಲಿಸೋದ್ ಬಿಟ್ಟು ಡಿಸಿಎಫ್ ಸಾಹೇಬ್ರು ಬೆಂಗಳೂರಿಗೆ ಬಂದಿದ್ರಂತೆ. ಖಾಸಗಿ ಕೆಲಸಕ್ಕೆ ಸರ್ಕಾರದ ಕಾರನ್ನ ತಗೊಂಡು ಹೋಗಿದ್ದು ಬಟಾಬೈಲಾಗಿದೆ.
ಇತ್ತೀಚಿನ ದಿನಗಳಲ್ಲಿ ಹೊಸದಾಗಿ ಬಂದಂಥ ಮೇಲಧಿಕಾರಿ ಎಲ್ಲ ರೈತರ ಜೊತೆ ವಿರೋಧ ಕಟ್ಕೊಳ್ತಕ್ಕಂಥದ್ದು, ಎಲ್ಲ ರೈತರ ಭಾವನೆಗೆ ವಿರುದ್ಧವಾಗಿ ನಡ್ಕೊಳ್ತಕ್ಕಂಥದ್ದು, ಜೊತೆಗೆ ಅವರ ತಳಮಟ್ಟದ ಅಧಿಕಾರಿಗಳು ಏನಿದ್ದಾರೆ, ಎಸ್ ಎಫ್ ಇರ್ಬೋದು, ಆರ್ ಎಫ್ ಇರ್ಬೋದು, ಎ ಆರ್ ಎಫ್ ಇರ್ಬೋದು, ಯಾರ ಮೇಲೂ ಕೂಡ ವಿಶ್ವಾಸ ಇಟ್ಟು ಕೆಲಸ ಮಾಡ್ತಾ ಇರಲಿಲ್ಲ ಹೊಸದಾಗಿ ಬಂದಂಥ ಡಿ ಸಿ ಎಫ್. ಜೊತೆಗೆ ಮೂರ್ನಾಲ್ಕು ಜನ ಆರ್ ಎಫ್ಗಳು ಮತ್ತು ಒಬ್ಬ ಎಸ್ ಎಫ್ಗಳು ಅವ್ರು ಟ್ರಾನ್ಸ್ಫರ್ ಬರ್ಕೊಂಡಿದ್ದಾರೆ ಇವಾಗ. ಕಾರಣ ಯಾಕಪ್ಪ ಏಕಾಏಕಿ ನೀವು ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗ್ತಾ ಇದ್ದೀರಿ ನೀವು ಯಾಕೆ ಅಂದರೆ, ಇಲ್ಲ ಇಲ್ಲ ನಮ್ಮ ಮೇಲಧಿಕಾರಿಗಳ ಜೊತೆ ನಮಗೆ ಅಡ್ಜಸ್ಟ್ ಆಗಲ್ಲ, ಮೇಲಧಿಕಾರಿಗಳು ನಮ್ಮ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ಳಲ್ಲ.
ಒಟ್ನಲ್ಲಿ ಐದು ಹುಲಿಗಳ ಸಾವಿನ ಬೆನ್ನಲ್ಲೇ ಅಧಿಕಾರಿಗಳ ಅಸಲಿ ಕಥೆ ತೆರೆದುಕೊಳ್ತಿದೆ. ಹುಲಿ ಕೊಂದವರನ್ನೇನೋ ಬಂಧಿಸಿದ್ದಾರೆ, ಆದ್ರೆ ನಿರ್ಲಕ್ಷ್ಯ ವಹಿಸಿದ ಅಧಿಕಾರಿಗಳ ವಿರುದ್ಧ ಕ್ರಮ ಯಾವಾಗ ಅನ್ನೋದೇ ಯಕ್ಷ ಪ್ರಶ್ನೆ. S M Nandish, news eighteen, Chamarajanagar.